ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜಾನ ಪಾಲ ಗಾನಲೋಲ ಶ್ರೀ ಮುಕುಂದನೇ.
ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ ಏಕಾದಶಿ ದಶಾವತಾರ ರಂಗೋಲಿ ಪದ್ಮ ಬರೆದು ಅದಕ್ಕೆ ದಶಾವತಾರ ರಂಗೋಲಿ ಅಲಂಕಾರ ಹಾಕೀನಿ.
ಧ್ಯಾನ ಮಾಲ್ಪ ಸಜ್ಜನರ ಮಾನದಿಂ ಪರಿಪಾಲಿಸುವ ವೇಣುಗೋಪಾಲ ಗೋವಿಂದ ವೇದವೇದ್ಯ ನಿತ್ಯಾನಂದ ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ.
ಅದ್ರ ಜೊತೆಗೆ ದಿನಾಗ ಪ್ರತಿದಿನ ಪ್ರತಿನಿತ್ಯ ರಂಗೋಲಿ ಬಿಡಿಸ್ತೀನಲ್ಲ, ಶಂಖಚಕ್ರ, ಗದಾ ಪದ್ಮ, ಸೂರ್ಯ, ಚಂದ್ರ ಮತ್ತು ಜಯ ವಿಜಯ ಇವೆಲ್ಲ ಬರೆದು ಕಾಮಧೇನುವಿನ ಅಂಬಾರಿ ಮತ್ತು 33 ಗೋಪದ್ಮ, 24 ಕೇಶವನಾಮ ಇವೆಲ್ಲ ಅಲಂಕಾರ ರಂಗೋಲಿ ಹಾಕೀನಿ. ಇವೆಲ್ಲ ಸಣ್ಣ ಮಣಿ ಮೇಲೆ ಸ್ವಲ್ಪ ಸಣ್ಣದೇ ಹಾಕಿ ತೋರಿಸ್ತಾ ಇದ್ದೀನಿ.
ಎಷ್ಟು ದಿನ ಕಷ್ಟ ಪಡುವುದೋ ಯಶೋದೆ ಕಂದ ದೃಷ್ಟಿಯಿಂದ ನೋಡಲಾಗದೆ.
ನಾಳೆಗೆ ಹನುಮಾನ್ ದೇವರ ವಿಶೇಷ ರಂಗೋಲಿ ಇವತ್ತನೇ ಹಾಕಿ ತೋರಿಸ್ಬೋದು. ಆಗಲಿ ಇವತ್ತು ಬಿಡಿಸಿದ್ದು ಮತ್ತು ನಾಳೆಗೆ ಕೆಡಿಸಲಿಕ್ಕೆ ಇರಲ್ದಲ್ಲ, ತೆಗಿಬಾರ್ದು ರಂಗೋಲಿ, ಅದಕ್ಕೆ ನಾಳೆಗೇ ಹಾಕ್ತೀನಿ.
ಮುಟ್ಟಿ ನಿನ್ನ ಭಜಿಸಲಾರೆ ಕೆಟ್ಟ ನರ ಜನ್ಮದವನು ದುಷ್ಟ ಕಾರ್ಯ ಮಾಡಿದ್ಯಾಕು ಇಷ್ಟನಾಗಿ ಕೈಯ ಪಿಡಿದು ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ.
ನಾಳೆಗೆ ಮತ್ತು ಎರಡು ತಂಡ ಹಾಕಬೇಕಾಗ್ತದಲ್ಲ ರಂಗೋಲಿ, ಅದಕ್ಕೆ ಇವತ್ತು ಹನುಮಾನ್ ದೇವ್ರ ರಂಗೋಲಿ ಹಾಕಲಿಕ್ಕೆ ಅನುಕೂಲ ಆಗಿಲ್ಲ. ನಾಳೆಗೆ ಹನುಮಾನ್ ದೇವ್ರ ರಂಗೋಲಿ ವಿಶೇಷ ರಂಗೋಲಿ ಸಂಜೀವಿನಿ ಬೆಟ್ಟ ಹಿಡಿದಿದ್ದು ಆಲ್ರೆಡಿ ಚಾನಲ್ದಾಗ ಭಾಳ ಸರ್ತಿನೇ ಹಾಕಿ ತೋರಿಸ್ತೀನಿ. ಸ್ವಲ್ಪ ಅಲಂಕಾರದಲ್ಲಿ ಸ್ವಲ್ಪ ಬೇರೆ ಹಾಕಿ ಹಾಕ್ತಾಯಿನಿ. ನಾಳೆಗೆ ಚೆಕ್ ಮಾಡಿರಿ ರಂಗೋಲಿ. ಚಾನಲ್ನ ಚೆಕ್ ಮಾಡ್ತಾಯಿರಿ.
ಎಂದಿಗೆ ನಿನ್ನ ಪಾದಾಬ್ಜವ ಪೊಂದುವ ಸುಖ ಎಂದಿಗೋ ಲಭ್ಯವೋ ಮಾಧವ.
ನಾಳೆಗೆ ಹನುಮಾನ್ ದೇವರು ವಿಶೇಷ ರಂಗೋಲಿ ಮತ್ತು ಗಜೇಂದ್ರ ಮೋಕ್ಷ ರಂಗೋಲಿ ಎರಡು ರಂಗೋಲಿ ಅಪ್ಲೋಡ್ ಮಾಡ್ತೀನಿ. ನಾಳೆ 24 ಕೇಶವನಾಮದಿಂದ ತೋರಣ ಕೂಡ ಅಲಂಕಾರ ಹಾಕ್ತಾಯಿದ್ದೀನಿ.
ಅಂಧಕಾರಣ್ಯದಲ್ಲಿ ಮಿಂದು ತತ್ತಾರಿಸುತ್ತೀಯನು ಅಂದದಿಂಭವ ಪಿಯೋಳು ಮಿಂದು ನೊಂದೆನು ಗೋವಿಂದ.
ಅದು ಕೂಡ ರಂಗೋಲಿ, ಹೊಸ ರಂಗೋಲಿ. ಒಂದ್ಸಲ ಚಾನಲ್ನ ಚೆಕ್ ಮಾಡ್ತಾಯಿರ್ರಿ, ರಂಗೋಲಿ ಅಪ್ಲೋಡ್ ಮಾಡ್ತೀನಿ.
ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ.
ಈಗ ಪದ್ಮ ಬರೆದು ಪದ್ಮ ಕೂಡ ಈಸಿಯಾಗಿ ಹಾಕೋಂಗ ತೋರಿಸ್ತಾ ಇದ್ದೀನಿ. ಪದ್ಮ ಹಾಕಿ ಅದಕ್ಕೆ ಅಲಂಕಾರ ದಶಾವತಾರ ರಂಗೋಲಿ ಅಲಂಕಾರ ಹೆಂಗೆ ಹಾಕ್ತೀನಿ ಅಂಬೋದು ಈಗ ರಂಗೋಲಿ ನೋಡಿರಿ, ಹಾಕೋ ವಿಧಾನ ನೋಡಿರಿ.
ಅನುದಿನ ಅನೇಕ ರೋಗಗಳ ಅನುಭವಿಸಿದೆನೋ ಗನ್ನ ಮಹಿಮಾ ನೀನೇ ಕೇಳಯ. ತನುವಿನಲ್ಲಿ ಬಲವಿಲ್ಲ ನೆನೆದು ಮಾತ್ರ ಸಲಹುವೋ ಹನುಮದೀಶ ಪುರಂದರ ವಿಠ್ಠಲನೇ ಕೈಯ ಪಿಡಿದು ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ. ಧ್ಯಾನ ಮಾಲ್ಪ ಸಜ್ಜನರ ಮಾನದಿಂ ಪರಿಪಾಲಿಸುವ ವೇಣುಗೋಪಾಲ ಗೋವಿಂದ ವೇದವೇದ್ಯ ನಿತ್ಯಾನಂದ ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ. ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ. ಧ್ಯಾನಮಾಲ್ಪ ಸಜ್ಜನರ ಮಾನದಿಂ ಪರಿಪಾಲಿಸುವ ವೇಣುಗೋಪಾಲ ಗೋವಿಂದ ವೇದವೇದ್ಯ ನಿತ್ಯಾನಂದ ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ. ಎಷ್ಟು ದಿನ ಕಷ್ಟ ಪಡುವುದೋ ಯಶೋದೆ ಕಂದ ದೃಷ್ಟಿಯಿಂದ ನೋಡಲಾಗದೆ ಮುಟ್ಟಿ ನಿನ್ನ ಭಜಿಸಲಾರೆ ಕೆಟ್ಟ ನರ ಜನ್ಮದವನು ದುಷ್ಟ ಕಾರ್ಯ ಮಾಡಿದ್ಯಾಗ್ಯೂ ಇಷ್ಟನಾಗಿ ಕೈಯ ಪಿಡಿದು ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ. ಎಂದಿಗೆ ನಿನ್ನ ಪಾದಾಬ್ಜವ ಪೊಂದುವ ಸುಖ ಎಂದಿಗೋ ಲಭ್ಯವೋ ಮಾಧವ. ಅಂಧಕಾರಣ್ಯದಲ್ಲಿ ನಿಂದು ತತ್ತರಿಸುತ್ತಿಹೆನೋ ಅಂದದಿಂಭವಾಬ್ಧಿಯೋಳು ಮಿಂದು ನೊಂದೆನು ಗೋವಿಂದ. ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ. ಅನುದಿನ ಅನೇಕ ರೋಗಗಳ ಅನುಭವಿಸಿದೆನೋ ಗನ್ನ ಮಹಿಮಾ ನೀನೇ ಕೇಳಯ. ತನುವಿನಲ್ಲಿ ಬಲವಿಲ್ಲ ನೆನೆದು ಮಾತ್ರ ಸಲಹುವೋ ಹನುಮದೀಶ ಪುರಂದರ ವಿಠ್ಠಲನೇ ಕೈಯ ಪಿಡಿದು ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ. ಧ್ಯಾನಮಾಲ್ಪ ಸಜ್ಜನರ ಮಾನದಿಂ ಪರಿಪಾಲಿಸುವ ವೇಣುಗೋಪಾಲ ಗೋವಿಂದ.
ವೇದ ವೇದ್ಯ ನಿತ್ಯಾನಂದ ಶ್ರೀನಿವಾಸ ನೀನೆ ಪಾಲಿಸೋ ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ.
ನೋಡಿರಲ್ಲ ರಂಗೋಲಿ ಪದ್ಮ ಬರೆದು ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹ ಅವತಾರ ಮತ್ತು ವಾಮನ ಅವತಾರ, ಪರಶುರಾಮ ಅವತಾರ, ನರಸಿಂಹ ಅವತಾರ, ರಾಮ ಅವತಾರ, ಕೃಷ್ಣ ಅವತಾರ, ಬಲರಾಮ ಅವತಾರ ಮತ್ತು ಕಲ್ಕಿ ಅವತಾರ ಇವೆಲ್ಲ ಪದ್ಮದಲ್ಲಿ ದಶಾವತಾರಗಳನ್ನ ಅಲಂಕರಿಸೀನಿ. ನಿಮ್ಗೆ ಇಷ್ಟ ಅನಿಸಿದರೆ ಮಾತ್ರ ಈ ರಂಗೋಲಿಗಳನ್ನ ಎಲ್ಲ ಪ್ರಯತ್ನ ಮಾಡಿ ಒಂದು ಸಲ ಪೇಪರ್ ಮೇಲೆ ಹಾಕಿ ನೀವು ಕೂಡ ಮಣಿ ಮೇಲೆ ರಂಗೋಲಿನ ಅಲಂಕಾರ ಹಾಕ್ರಿ. ನಾಳೆ ವಿಶೇಷ ದ್ವಾದಶಿ ಅಲ್ಲ, ಇವೆಲ್ಲ ರಂಗೋಲಿಗಳು ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಇಷ್ಟ ಅನಿಸಿದರೆ ಮಾತ್ರ ರಂಗೋಲಿನ ಲೈಕ್ ಮಾಡಿರಿ. ರಂಗೋಲಿಗಳು ಎಲ್ಲ ಇದೇ ಪ್ರಕಾರ ಅಲಂಕಾರ ಹಾಕಬೇಕಂತ ಏನಿಲ್ಲ, ನಿಮ್ಮ ಅನುಕೂಲ. ಇಷ್ಟ ಅನಿಸಿದರೆ ಮಾತ್ರನೇ ಈ ರೀತಿಯಲ್ಲಿ ಕೂಡ ರಂಗೋಲಿನ ಅಲಂಕಾರ ಪದ್ಮದಿಂದ ಕೂಡ ದೇವ್ರನ್ನ ಅಲಂಕಾರ ಹಾಕಬಹುದು. ಸ್ವಲ್ಪ ಜಾಗದಲ್ಲಿ ಇವೆಲ್ಲ ಹಾಕಿ ಅಲಂಕಾರ ರಂಗೋಲಿ ಅಲಂಕರಿಸ್ಬೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಅನಿಸಿದರೆ ಚಾನಲ್ನ ಫಾಲೋ ಆಗ್ರಿ. ಗೋವಿನ ಒಳಗೆ ಕೂಡ ದಶಾವತಾರ ರಂಗೋಲಿ ಅಲಂಕಾರ ಹಾಕಿ ಚಾನಲ್ದಾಗ ಆಲ್ರೆಡಿ ಅಪ್ಲೋಡ್ ಮಾಡೀನಿ. ಆ ವಿಡಿಯೋ ಕೂಡ ನಾಳೆಗೆ ವಿಶೇಷ ಅಲಂಕರಿಸಬಹುದು. ಅದನ್ನು ಡಿಸ್ಕ್ರಿಪ್ಷನ್ದಾಗ ಲಿಂಕನ್ನು ಶೇರ್ ಮಾಡ್ತೀನಿ, ಅದನ್ನು ಕೂಡ ಒಂದು ಸಲ ಚೆಕ್ ಮಾಡಿರಿ. ಇಷ್ಟ ಅನಿಸಿದರೆ ನಾಳೆಗೆ ಆ ರಂಗೋಲಿ ಕೂಡ ಅನುಕೂಲ ಆದರೆ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಈಗ 24 ಕೇಶವನಾಮ ಸ್ವಲ್ಪ ಜಾಗದಲ್ಲಿ ಸಣ್ಣದಾಗಿ ರಂಗೋಲಿ ಹಾಕ್ತಾಯಿನಿ. ದೇವ್ರ ರಂಗೋಲಿ ಅಲಂಕಾರ ಎಷ್ಟು ಹಾಕಿದರೆ ಕೂಡ ಕಡಿಮೆನೇ ಅನ್ನಿಸ್ತದಲ್ಲ. ದೇವ್ರ ಮನೆ ಕಟ್ಟಿ ಮೇಲೆ ಕೂಡ 24 ಕೇಶವನಾಮ, 33 ಗೋಪದ್ಮ ಕಾಮಧೇನುವು ಮತ್ತು ಗೋವಿನ ಅಲಂಕಾರ ಹಾಕಿ ಅಂಬಾರಿ ಹಾಕಿ ತುಳಸಿ ಬೃಂದಾವನ ಹಾಕಿ ರಂಗೋಲಿ ಅಲಂಕಾರ ಹಾಕ್ತೀನಿ. ಅದನ್ನು ಕೂಡ ಒಂದು ಸಲ ವಿಡಿಯೋ ಮಾಡಿ ತೋರಿಸ್ತೀನಿ. ದಶಾವತಾರ ಶಂಖಚಕ್ರದಲ್ಲಿ ಕೂಡ ಅಲಂಕಾರ ಹಾಕೀನಿ, ಅದನ್ನು ಕೂಡ ಚಾನಲ್ದಾಗ ಆಲ್ರೆಡಿ ಅಪ್ಲೋಡ್ ಮಾಡೀನಿ, ಒಂದು ಸಲ ಚೆಕ್ ಮಾಡಿರಿ. ಎಲ್ಲ ರಂಗೋಲಿಗಳು ಬೇರೆ ಬೇರೆ ರೀತಿಯಲ್ಲಿ ಕೂಡ ಅಲಂಕಾರಗಳು ಎಲ್ಲ ಆವ. ಒಂದು ಸಲ ಚಾನಲ್ನ ಚೆಕ್ ಮಾಡಿದರೆ ನಿಮ್ಗೆ ಇಷ್ಟ ಬಂದ ರಂಗೋಲಿ ಅನುಕೂಲ ಅನಿಸಿದರೆ ಮಾತ್ರ ಎಲ್ಲ ರಂಗೋಲಿಗಳು ಪ್ರಯತ್ನ ಮಾಡಿರಿ. ಏಕಾದಶಿ ದ್ವಾದಶಿ ಅಂತ ಹೇಳಿ ವಿಶೇಷ ಇವೇ ದಿನಗಳು ಅಂತ ಹೇಳಿ ಏನಿಲ್ಲ, ಪ್ರತಿನಿತ್ಯ ಈ ರಂಗೋಲಿಗಳು ಹಾಕಲಿಕ್ಕೆ ಪ್ರಯತ್ನ ಮಾಡ್ಬೋದು. ಹುಣ್ಣಿಮೆ ದಿವಸ ಪದ್ಮ ಬರೆದು ಅದಕ್ಕೆ ಮತ್ಸ್ಯಾವತಾರ ಹಾಕಿ ಅದಕ್ಕೆ ಪಾಂಡುರಂಗ ಸ್ವಾಮಿನ ರುಕ್ಮಿಣಿನ ಅಲಂಕಾರ ಹಾಕ್ತೀನಿ. ಮತ್ಸ್ಯಾವತಾರದಲ್ಲಿ ದೇವರು ಪಾಂಡುರಂಗ ರೂಪದಲ್ಲಿ ಕಾಣಿಸ್ತಾನೆ, ಅದನ್ನು ಕೂಡ ರಂಗೋಲಿ ವಿಡಿಯೋ ಮಾಡ್ತೀನಿ.
ನೀವೆಲ್ಲರೂ ಚಾನಲ್ನ ಸಪೋರ್ಟ್ ಮಾಡಿದರೆ ಇಂಥ ರಂಗೋಲಿಗಳು ಎಲ್ಲ ರಂಗೋಲಿಗಳು ಹಾಕಿ ತೋರಿಸ್ತೀನಿ. ನೀವೆಲ್ಲರೂ ಕೂಡ ಇವೆಲ್ಲ ಹಾಕಲಿಕ್ಕೆ ಅನುಕೂಲ ಆಗ್ತದೆ. ಯಾವುದೇ ರಂಗೋಲಿ ಆಗಲಿ ಮನಸ್ಸಿಟ್ಟು ಭಕ್ತಿಪೂರ್ವಕವಾಗಿ ಹಾಕಿದರೆ ಎಷ್ಟು ಸಣ್ಣ ರಂಗೋಲಿ ಆದರೆ ಕೂಡ ದೈವಿಕ ರೂಪದಲ್ಲಿ ದೇವರು ಅನುಗ್ರಹ ಕೊಡ್ತಾನೆ. ಈ ರಂಗೋಲಿ ಹಾಕುವಾಗ ನಾರಾಯಣವರ್ಮ ಸ್ತೋತ್ರ ಇರ್ತದಲ್ಲ, ಅದೇ ಓದಿಕತೀನಿ. ನಿಮ್ಮೆಲ್ಲರಿಗೆ ರಂಗೋಲಿ ಇಷ್ಟ ಆಗ್ತದ ಅಂತ ಹೇಳಿ ಅಂದ್ಕೋತಾ ಇದ್ದೀನಿ. ಇಷ್ಟ ಆದರೆ ಮಾತ್ರ ವಿಡಿಯೋನ ಲೈಕ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ, ಧ್ಯಾನಮಾಲ್ಪ ಸಜ್ಜನರ ಮಾನದಿಂ ಪರಿಪಾಲಿಸುವ ವೇಣುಗೋಪಾಲ ಗೋವಿಂದ ವೇದವೇದ್ಯ ನಿತ್ಯಾನಂದ ಶ್ರೀನಿವಾಸ ನೀನೆ ಪಾಲಿಸೋ. ಶ್ರಿತಜನಪಾಲ ಗಾನಲೋಲ ಶ್ರೀ ಮುಕುಂದನೇ. ಎಷ್ಟು ದಿನ ಕಷ್ಟ ಪಡುವುದೋ ಯಶೋದೆ ಕಂದ ದೃಷ್ಟಿಯಿಂದ ನೋಡಲಾಗದೆ, ಮುಟ್ಟಿ ನಿನ್ನ ಭಜಿಸಲಾರೆ ಕೆಟ್ಟ ನರ ಜನ್ಮದವನು, ದುಷ್ಟ ಕಾರ್ಯ ಮಾಡಿದ್ಯಾಗ್ಯೂ ಇಷ್ಟನಾಗಿ ಕೈಯ ಪಿಡಿದು ಶ್ರೀನಿವಾಸ ನೀನೆ ಪಾಲಿಸೋ.